ಕೆಜಿಎಫ್ ಗ್ರಾಮಾಂತರ ಭಾಗದ NG ಹುಲ್ಕೂರು ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಸಾಮಾನ್ಯ ಸಭೆ. ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಪಂಚಾಯಿತಿ ಅಧಿಕಾರಿಗಳ ನಡುವೆ ವಾದ ವಿವಾದ ಶುರುವಾಯಿತು. ಗ್ರಾಮ ಪಂಚಾಯಿತಿ ಸದಸ್ಯರ ಸಮ್ಮುಖದಲ್ಲಿ ಅಧ್ಯಕ್ಷೆ ಲಕ್ಷ್ಮಮ್ಮ ನಾರಾಯಣಪ್ಪ ಮತ್ತು ಉಪಾಧ್ಯಕ್ಷ ಮುರಳಿ ಮೋಹನ್ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ನೀರಿನ ವ್ಯವಸ್ಥೆ, ಬೋರ್ವೆಲ್ಗಳ ನಿರ್ವಹಣೆ, ಬೀದಿ ದೀಪಗಳ ನಿರ್ವಹಣೆ, ನರೇಗಾ ಕಾಮಗಾರಿಯ ಬಿಲ್ ಪಾವತಿ ವಿಳಂಬ, ಜಲಗಾರರ ಬಾಕಿ ವೇತನ, ಕಂದಾಯ ವಸೂಲಾತಿ ಕ್ರಿಯಾಯೋಜನೆ ರೂಪಿಸುವಲ್ಲಿ ವಿಳಂಬ ಸೇರಿದಂತೆ ಹಲವು ಸಮಸ್ಯೆಗಳ ಕುರಿತು ಚರ್ಚಿಸಿದ ಸದಸ್ಯರು ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ತರಾಟೆಗೆ ತೆಗೆದುಕೊಂಡರು. ಇನ್ನು ಇದೇ ಸಭೆಯಲ್ಲಿ ಪಂತನಹಳ್ಳಿ ವ್ಯಾಪ್ತಿಯಲ್ಲಿ ನೂತನವಾಗಿ ನಿರ್ಮಾಣವಾಗುತ್ತಿರುವ ನಲವತ್ತೊಂಬತ್ತು ಎಕರೆ ವಿಸ್ತೀರ್ಣದ ಲೇಔಟ್ಗೆ ಅನುಮೋದನೆ ನೀಡುವ ಕುರಿತು ಚರ್ಚಿಸಲಾಯಿತು. ಈ ವೇಳೆ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸುನೀಲ್ ಮಾತನಾಡಿ, ಲೇಔಟ್ ನಿರ್ಮಾಣದಿಂದ ಪಂಚಾಯಿತಿಗೆ ಅಧಿಕ ಆದಾಯ ಬರುವ ನಿರೀಕ್ಷೆ ಇದೆ. ಆದ್ದರಿಂದ ಎಲ್ಲಾ ಕಾನೂನು ಉಲ್ಲಂಘನೆಯಾಗದಂತೆ ಯಾವುದೇ ಅಕ್ರಮಕ್ಕೆ ಅನುವು ಮಾಡಿಕೊಡದೆ ಪಾರದರ್ಶಕವಾಗಿ ಈ ಸತ್ತು ಸೇರಿದಂತೆ ಇತರ ಅನುಮೋದನೆ ನೀಡಬೇಕು ಎಂದರು. ನಂತರ ಎಲ್ಲಾ ಸದಸ್ಯರು ಒಕ್ಕೊರಲಿನಿಂದ ಶೇಕಡ ಅರವತ್ತರಷ್ಟು ಲೇಔಟ್ ಅಭಿವೃದ್ಧಿಗೆ ಅನುಮೋದನೆ ನೀಡಿದರು. ಉಪಾಧ್ಯಕ್ಷ ಮುರಳಿ ಮಾತನಾಡಿ, ಪಂಚಾಯಿತಿಯ ಸಮಸ್ಯೆಗಳನ್ನು ಹಂತ ಹಂತವಾಗಿ ಪರಿಹಾರ ಮಾಡುತ್ತೇವೆ. ಅದರ ಭಾಗವಾಗಿ ದಿನಾಂಕ ಹದಿನಾಲ್ಕರಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹದಿನಾಲ್ಕು ಹಳ್ಳಿಗಳಿಗೆ ಪಿಡಿಒ ಅಧ್ಯಕ್ಷ, ಉಪಾಧ್ಯಕ್ಷರು ಸೇರಿದಂತೆ ಸರ್ವ ಸದಸ್ಯರು ಭೇಟಿ ನೀಡಿ ಹಲವು ಸಮಸ್ಯೆಗಳನ್ನು ಸ್ಥಳದಲ್ಲೇ ಇತ್ಯರ್ಥಪಡಿಸಲಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಪಿಡಿಒ ವೆಂಕಟರಾಮ್, ಪಂಚಾಯಿತಿ ಅಧಿಕಾರಿಗಳಾದ ವೆಂಕಟೇಶ್, ರಾಘವೇಂದ್ರ, ಶ್ರೀನಾಥ್ ಸೇರಿದಂತೆ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಜರಿದ್ದರು. ವರದಿ ದೀಪಕ್ ವಿ, ಮುಖ್ಯ ವ್ಯವಸ್ಥಾಪಕ ನಿರ್ದೇಶಕರು, D S twenty four news Kannada.
ಅಭಿವೃದ್ಧಿ ಆಗ್ತಾ ಇದೆಯಲ್ವಾ, ಡೆವಲಪ್ ಆಗ್ತಾ ಡೆವಲಪ್ ಆಗ್ತಾ ಇದೆ.
Step by step.
Hundred percent ಎಲ್ಲವೂ ಡೆವಲಪ್ ಆದ್ರೆ ನೂರ್ ಪರ್ಸೆಂಟ್ ಕೊಡ್ಬೋದು.
ಸರ್, ಈಗ ಒಂದು ಕೆಲಸ ಮಾಡಿ ಸರ್,
ಈಗ
ಹ್ಮ್ ಹ್ಮ್
ಸಿಕ್ಸ್ಟಿ ಪರ್ಸೆಂಟೇ ಮಾಡಿ.
ಹ್ಞೂ
ಇನ್ನೂ ರಸ್ತೆಗಳು ಅಭಿವೃದ್ಧಿ ಆಗ್ಬೇಕಲ್ಲಿ,
ಹೌದು.
ಆಗಬೇಕು.
ಕುಡಿಯೋ ನೀರು ಇನ್ನೂ ವ್ಯವಸ್ಥಿತವಾಗಿ ಎಲ್ಲ ರೀತಿಯಲ್ಲೂ ಹೋಗ್ಬೇಕು, ಬೀದಿ ದೀಪಗಳು ಅಳವಡಿಸ್ಬೇಕು ಎಲ್ಲ ರೀತಿಯಲ್ಲೂ.
ಹ್ಮ್ ಹ್ಮ್
ಮತ್ತೆ ಬಂಪರ್ ಜೋನ್ಸ್ ಇದೆ, ಅಲ್ಲಿ ದೇವಸ್ಥಾನಗಳಿಗೆ ಏನ್ ಮಾರ್ಕಿಂಗ್ ಮಾಡಿದ್ರೆ ಅದನ್ನ ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡಬೇಕು, ಅವೆಲ್ಲ ಇರುತ್ತೆ.
ಹ್ಮ್ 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 ಹ್ಮ್
ಅದಕ್ಕೆ ಸಿಕ್ಸ್ಟಿ ಪರ್ಸೆಂಟ್ ಮಾಡಿ.
ಹ್ಮ್
ಸಿಕ್ಸ್ಟಿ ಪರ್ಸೆಂಟ್ ಎಲ್ಲ ರೀತಿ ಅಭಿವೃದ್ಧಿ ಆದ್ಮೇಲೆ ಹಂಡ್ರೆಡ್ ಪರ್ಸೆಂಟ್ ಮಾಡಿ.
ಹ್ಮ್ ಮಾಡಿ.
ಸಮಸ್ಯೆ ಯಾರು ಸದಸ್ಯರದ್ದು ಏನೋ ಆಬ್ಜೆಕ್ಷನ್ ಇಲ್ಲ.
ಹ್ಞೂ ಉದ್ಯಾನವನ ದೇವಸ್ಥಾನದ್ದು
ಹಾ, ಅದರಲ್ಲಿ ಮೇಜರ್ ಸೆವೆಂಟಿ ಪರ್ಸೆಂಟ್ ಇದೊಂದೇ ನಮ್ದು ದೊಡ್ಡದಾಗತ್ತೆ.
ಹೌದು
ದೊಡ್ಡದಾಗತ್ತೆ.
ಒಂದ್ ಹಳ್ಳಿ ಎಲ್ಲ ನೂರ ನೂರ ಹತ್ತು ಮನೆ ಸಿಗತ್ತೆ, ಒಂಬೈನೂರ ಚೈನ್ ಸೈಡ್ ಬರುತ್ತೆ.
ಹೌದು. ಹ್ಮ್ ಹ್ಮ್
ಅದನ್ನ ಇಡೀ ಪಂಚಾಯತಿ ನಮ್ಗೆ ಮಿನಿಮಮ್ ಐದು ಕೋಟಿವರೆಗೂ ಆದಾಯ ಬರುತ್ತೆ
ಆರಲ್ಲಿ ಎಷ್ಟು ಮಂಡ
ಹೌದು.
ಅಲ್ವಾ?
ಹ್ಮ್
ಐದು ಕೋಟಿಯನ್ನ ನಾವು ಯಾವ್ದೋ ಸರ್ಕಾರಕ್ಕೆ ಅನುದಾನಕ್ಕೋಸ್ಕರ ವೇಟ್ ಮಾಡೋ ಅವಶ್ಯಕತೆನೇ ಇಲ್ಲ.
ಹೌದು.
ಇದನ್ನ ನಾವು ಇಂಪ್ಲಿಮೆಂಟ್ ಮಾಡಿದ್ರೆ ಇಡೀ ಪಂಚಾಯತಿನ ಈ ಎರಡು ವರ್ಷದಲ್ಲಿ ಮಾದರಿ ಪಂಚಾಯತಿ ಮಾಡ್ಬೋದು.
ಹ್ಮ್ ಹೌದು.
ಅಧ್ಯಕ್ಷರು ಇದ್ದಾರೆ, ಉಪಾಧ್ಯಕ್ಷರು ಇದ್ದಾರೆ, ಎಲ್ಲರೂ ಇದ್ದಾರೆ.
ಹ್ಮ್ ಹ್ಮ್
ಒಂದು ಹೊಸ ರೀತಿಯಲ್ಲಿ ನಾವು ಕ್ರಾಂತಿ ಮಾಡ್ಬೋದು ಪಂಚಾಯತಿನ.
ಪಟ್ಟಣ ಪಂಚಾಯತಿ ಮಾಡ್ಬೋದು.
ಹ್ಮ್
ಅದನ್ನ ಅಪ್ ಟು ಡೇಟ್ ಕಾನೂನುಬದ್ಧವಾಗಿ ಅಲ್ಲಿ ಏನು ಮೂಲಭೂತ ಸೌಕರ್ಯಗಳಿದೆಯಾ ಅದನ್ನ ನೋಡ್ಬೇಕು.
ಹ್ಮ್
ಕುಡಿಯೋ ನೀರಿದೆಯಾ, ಶೌಚಾಲಯ ಏನಿದೆಯೋ, ಪಬ್ಲಿಕ್ ಟಾಯ್ಲೆಟ್ಸ್ ಎಲ್ಲ ರೀತಿಯಲ್ಲೂ ಕ್ರಮ ತಗೊಂಡು ಅದನ್ನ ಸಿಕ್ಸ್ಟಿ ಪರ್ಸೆಂಟ್ಗೆ ಅವ್ರಿಗೆ ಇವತ್ತು ಆದೇಶ ಮಾಡಿ, ಆಯ್ತಾ?
ಹ್ಮ್ ಹ್ಮ್
ಅದನ್ನ ನೀವೇನ್ ಶಿಫಾರಸ್ ಇಲ್ಲಿಂದ ಅಧ್ಯಕ್ಷರು ಎಲ್ಲರೂ ಸದಸ್ಯರು ಒಪ್ಪಿಗೆ ಕೊಡ್ತಾರೋ ಅದನ್ನ ತಾಲೂಕ್ ಪಂಚಾಯತ್ ಮಾಡ್ಬೇಕು.
ಹ್ಮ್
ವಿತ್ ನೀವೆಲ್ಲ ಪರಿಶೀಲನೆ ಮಾಡ್ಕೊಂಡೇ ಪ್ರತಿಯೊಂದು ಅಪ್ಡೇಟ್ ಮಾಡ್ಬೇಕು, ಆಯ್ತಾ?
ಹ್ಮ್
ಅಲ್ಲಿರ್ತಕ್ಕಂಥದ್ದು ಏನೇನ್ ಬಿಲ್ ಬರುತ್ತೋ, ಕಂದಾಯ ಆಗಿರ್ಬೋದು, ಈ ಸೊತ್ತು ಆಗಿರ್ಬೋದು, ಇತ್ತು ಬಿಲ್ ಪಂಚಾಯತಿಯಲ್ಲಿ ರೆಮಿಟೆನ್ಸ್ ಆಗಿರ್ಬೇಕು, ಅದಕ್ಕೆ ದಾಖಲೆ ಇರಬೇಕು, ಅದಕ್ಕೆ ಫೈಲ್ ಇರಬೇಕು.
ಆಯ್ತು.
ನಾಳೆ ಬೆಳಿಗ್ಗೆ ಯಾರೇ ಬಂದು ಕೇಳಿದ್ರು ಕೂಡ ಅದನ್ನ ಆನ್ಸರ್ ಮಾಡುವಂಥವ್ರು ಪಿ ಡಿ ಅವರು, ಎಸ್ ಡಿ ಇಬ್ಬರೇ ಇರ್ತೀರಾ.
ಹೌದು.
ನೀವಿಬ್ರು ಅರ್ಥ ಮಾಡ್ಕೋಬೇಕು ಸರ್, ಸೀರಿಯಸ್ ಇದು. ಯಾಕಂತಂದ್ರೆ ಇಡೀ ಜಿಲ್ಲೆಯಲ್ಲೇ ಇದು ದೊಡ್ಡ ರೀತಿಯಲ್ಲಿ ಚರ್ಚೆ ಆಗ್ತಾ ಇದೆ.
ಲೇಔಟ್.
ಅದರಿಂದ ಅಪ್ ಟು ಡೇಟ್ ಪಂಚಾಯತಿ ಕೆಟ್ಟ ಹೆಸರು ಬರಬಾರ್ದು ಅಂತಂದ್ರೆ ಅಪ್ ಟು ಡೇಟ್ ನಾವು ದಾಖಲೆ ಇಟ್ಕೊಂಡೆ ಕೆಲಸ ಮಾಡ್ಬೇಕು ಇದನ್ನ. ಮತ್ತೆ ನೀವು ನಾಳೆ ಕೊಡ್ತೀನಿ ನಾಳೆ ಕೊಡ್ತೀನಿ sir, P D O sir, ನೀವು ಸೀರಿಯಸ್ ಆಗಿ ಕೆಲಸ ಮಾಡ್ಬೇಕು ಈ ವಿಷಯದಲ್ಲಿ, ಆಯ್ತಾ? ನೀವೇನ್ ತಗೊಂತಿರೋ ದಾಖಲೆ ತಗೊಂಡು ಕರೆಕ್ಟಾಗಿ ಪರಿಶೀಲನೆ ಮಾಡಿ ಸದಸ್ಯರು ಕೂಡ ಅದಕ್ಕೆ ನೀವು ನಾಳೆ ಆನ್ಸರ್ ಮಾಡ್ಬೇಕು. ಅವ್ರಿಗೆ ಆನ್ಸರ್ ಕೊಟ್ಬಿಟ್ಟು ಮಿಕ್ಕಿದ ಎಲ್ಲ ಅಪ್ಡೇಟ್ಸು ಕರೆಕ್ಟಾಗಿ ತಗೊಂಡು ಎಲ್ಲ ಪರಿಶೀಲನೆ ಮಾಡಿಕೊಂಡು ಅನುಮೋದನೆಗೆ ಎಲ್ಲ ಸದಸ್ಯನ ಒಪ್ಪಿಗೆ ಕೇಳಿ ಸರ್. ನಾನು ಒಬ್ಬಂದ ಒಪ್ಪಿಗೆ ಇಲ್ಲ, ಎಲ್ಲ ಸದಸ್ಯರು ಒಪ್ಪಿಗೆ ಕೊಟ್ಟರೆ ಇದಕ್ಕೆ ಅನುಮೋದನೆಗೆ ನೀವು ಶಿಫಾರಸು ಮಾಡಬೇಕು. ಅದೇ ಎಲ್ಲ ಅಭಿಪ್ರಾಯ ಕೇಳ್ಬಿಟ್ಟು ಅನುಮೋದನೆಗೆ ಎಲ್ಲ ಇದು ಮಾಡಿದ್ರೆ ಕೈ ಮೇಲಕ್ಕೆ ಮಾಡು. ನಿಮ್ಗೆ ಸರ್ಕಾರ ನಿಮ್ಗೇನ ನಿಮ್ಮ ಎಲ್ಲ ರೀತಿಯಲ್ಲಿ ಅನುಮೋದನೆ ಸಿಕ್ಕಿದ್ರೆ ಅದನ್ನು ಮುಂದುವರಿಸಿ.
ಇವತ್ತಿನ ಸಭೆಯ ಮೂಲ ಉದ್ದೇಶ ಏನಪ್ಪ ಅಂದರೆ, ಅದು ನಮ್ಮ ಗ್ರಾಮ ಪಂಚಾಯಿತಿ ಹದಿನಾಲ್ಕು ಹಳ್ಳಿಗಳು ಒಳಗೊಂಡಿದ್ದು. ಈ ಹದಿನಾಲ್ಕು ಹಳ್ಳಿಗಳಲ್ಲಿ ಮುಂದಿನ ಬೇಸಿಗೆ ಸ್ಟಾರ್ಟ್ ಆಗ್ತಾ ಇದೆ. ಅದರಲ್ಲಿ ನೀರಿನ ಅಭಾವ ಜಾಸ್ತಿ ಆಗ್ಬೋದು ಅಂತೇಳ್ಬಿಟ್ಟು ಸದಸ್ಯರು ನಮ್ಮ ಗಮನಕ್ಕೆ ತಿಳಿಸಿದ್ರು, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಗಮನಕ್ಕೆ ತಿಳಿಸಿದ್ರು. ಅದಕ್ಕೆ ಸಾಮಾನ್ಯ ಸಭೆ ಇಟ್ಟು ಇವತ್ತು ನಾವು ಹದಿನಾರು ಒಂದು ಡೇಟ್ ನಿಗದಿಪಡಿಸ್ಕೊಂಡಿದ್ದೀವಿ. ಹದಿನಾಲ್ಕನೇ ತಾರೀಕು ಎಲ್ಲ ಗ್ರಾಮಗಳಿಗೂ ಭೇಟಿ ನೀಡಿ ಏನೇನು ಪ್ರಾಬ್ಲಮ್ ಇದೆ ವಾಟರ್ ಸಪ್ಲೈದು ಎಲ್ಲ ನೋಡಿಕೊಂಡು ನೀರಿನ ಅಭಾವದ ಬಗ್ಗೆ ಚರ್ಚೆ ಮಾಡಿ ಮುಂದಿನ ಕ್ರಮ ಕೈಗೊಂಡು ಎಲ್ಲ ಕ್ಲಿಯರ್ ಮಾಡಬೇಕು. ಸಮಸ್ಯೆ ಇಲ್ದಿರ ಸಮಸ್ಯೆಗಳ ಬಗೆಹರಿಸ್ಕೊಳ್ಳೋಣ ಅಂತೇಳ್ಬಿಟ್ಟು ಎಲ್ಲ ಗ್ರಾಮಗಳಿಗೂ ಹದಿನಾಲ್ಕನೇ ತಾರೀಕು ಭೇಟಿ ನೀಡಿ ಅದ್ರ ಒಳಗೆ ಚರ್ಚೆ ಮಾಡಿ ನೈಂಟಿ ನೈನ್ ಪರ್ಸೆಂಟ್ ಕ್ಲಿಯರ್ ಮಾಡ್ತೀವಿ. ಅದ್ರೊಳಗೂ ಇದ್ದರೆ ಮತ್ತೆ ಹದಿನೈದನೇ ತಾರೀಕು ಒಳಗೆ ಎಲ್ಲ ನೀರಿನ ಸಮಸ್ಯೆ ಇಲ್ದಿರ ಹದಿನಾಲ್ಕು ಹಳ್ಳಿಗಳಲ್ಲಿ ಕ್ಲಿಯರ್ ಮಾಡಿಸ್ತೀವಿ ಸರ್. ನಮ್ಮ ಉದ್ದೇಶ ಅದೇ, ಅದಕ್ಕೆ ನಾವು ಮೀಟಿಂಗ್ ಸೇರಿದ್ದೀವಿ.
ಇವತ್ತು ನಮ್ಮ ಅಧ್ಯಕ್ಷರ ಲಕ್ಷ್ಮಮ್ಮರ ನೇತೃತ್ವದಲ್ಲಿ ಸಾಮಾನ್ಯ ಸಭೆಯನ್ನು ಕರೆದಿದ್ವು. ಸಾಮಾನ್ಯ ಸಭೆಯಲ್ಲಿ ಹಲವಾರು ವಿಷಯಗಳ ಬಗ್ಗೆ ಚರ್ಚೆ ಮಾಡಿ ಅಭಿವೃದ್ಧಿ ಬಗ್ಗೆ ಮತ್ತು ಮಹಾತ್ಮ ಗಾಂಧೀಜಿ ನರೇಗಾ ಯೋಜನೆ ಅಡಿಯಲ್ಲಿ ಮತ್ತು ವಿಶೇಷವಾಗಿ ನಮ್ಮ ಭಾಗದಲ್ಲಿ ದೊಡ್ಡ ಮಟ್ಟದ ಒಂಬೈನೂರ ಇಪ್ಪತ್ತೈದು ನಿವೇಶನ ಹೊಸದಾಗಿ ಬಡಾವಣೆ ನಿರ್ಮಾಣ ಅಭಿವೃದ್ಧಿ ಆಗ್ತಾಯಿದೆ. ಅದ್ರ ವಿಷಯವನ್ನು ಕೂಡ ಇವತ್ತು ಚರ್ಚೆ ಮಾಡಿದ್ವು. ಚರ್ಚೆ ಮಾಡಿ ಎಲ್ಲ ಕೂಲಂಕುಷವಾಗಿ ಅದು ಕಾನೂನುಬದ್ಧವಾಗಿ ಜಿಲ್ಲಾಧಿಕಾರಿಗಳ ಒಂದು ಕನ್ವರ್ಷನ್, ಡಿ ಸಿ ಕನ್ವರ್ಷನಲ್ಲಿ ಅಭಿವೃದ್ಧಿ ಆಗ್ತಾ ಇದೆ. ನಮ್ಮ ಖುಷಿ ಏನಂತಂದರೆ, ನಮ್ಮ ಪಂಚಾಯತಿಯಲ್ಲಿ ಇವತ್ತು ಹದಿನಾಲ್ಕು ಹಳ್ಳಿಗಳು ಒಳಪಡ್ತದೆ. ಹದಿನಾಲ್ಕು ಹಳ್ಳಿಗಳಲ್ಲಿ ಕೂಡ ಸುಮಾರು ಒಂದು ಹಳ್ಳಿಯಲ್ಲಿ ನೂರು ಮನೆ ನೂರು ಮನೆ ಅಥವಾ ನೂರ ಇಪ್ಪತ್ತು ನೂರೈವತ್ತು ಒಳಗಡೆ ಬರುತ್ತೆ. ಆದರೆ ಒಂದೇ ಒಂದೇ ಜಾಗದಲ್ಲಿ ಒಂಬೈನೂರು ಸೈಡ್ ನಮ್ಮದು ಇವತ್ತು ನಮ್ಮ ಭಾಗದಲ್ಲಿ ಅಭಿವೃದ್ಧಿ ಆಗ್ತದೆ ಅಂದರೆ ನಾವು ಖುಷಿ ಪಡಬೇಕು. ಯಾಕಂತಂದರೆ ಆ ಒಂದು ಲೇಔಟಿಂದ ನಮ್ಮ ಪಂಚಾಯತಿಗೆ ಆ ಸಂಪನ್ಮೂಲ ಕ್ರೋಢೀಕರಣ ಆಗ್ತದೆ. ಸುಮಾರು ನಮ್ಮ ಪಂಚಾಯತಿಗೆ ಒಂದು ಎರಡರಿಂದ ಮೂರು ಕೋಟಿ ನಾಲ್ಕು ಕೋಟಿವರೆಗೂ ಕೂಡ ಆದಾಯ ಬರ್ತದೆ. ಆ ಆದಾಯದಲ್ಲಿ ಬೇರೆ ಹಳ್ಳಿಗಳಲ್ಲಿ ಅಭಿವೃದ್ಧಿ ಮಾಡೋದಕ್ಕೆ ನಮಗೆ ಒಂದು ಅವಕಾಶ, ಸುವರ್ಣ ಅವಕಾಶ ಸಿಕ್ಕಿದೆ. ಆ ಎರಡು ವರ್ಷದಲ್ಲಿ ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷ ಎಲ್ಲ ಸದಸ್ಯರ ನೇತೃತ್ವದಲ್ಲಿ ಒಂದು ಪಂಚಾಯತಿಯನ್ನು ಮಾದರಿ ಪಂಚಾಯತಿ ಮಾಡೋದಕ್ಕೆ ನಮ್ಗೆ ಒಂದು ಅವಕಾಶ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ನಾವು ಭಾವಿಸಿದ್ದೀವಿ. ಹಲವಾರು ವಿಷಯಗಳ ಬಗ್ಗೆ ಇವತ್ತು ಕುಡಿಯೋ ನೀರು ಆಗಿರ್ಬೋದು, ಇವತ್ತು ಎರಡು ಹಳ್ಳಿಗಳಲ್ಲಿ ನೀರಿನ ಸಮಸ್ಯೆ ಅಭಾವ ಆಗಿದೆ. ಈಗಾಗಲೇ ನಾವು ಅದಕ್ಕೆ ಕ್ರಮ ತಗೋಬೇಕು ಅಂತೇಳಿ ಇವತ್ತು ಸಾಮಾನ್ಯ ಸಭೆಯಲ್ಲಿ ಪಿ ಡಿ ಅವರು ಮತ್ತು ಅಧ್ಯಕ್ಷ ಗಮನಕ್ಕೆ ತಂದಿದ್ದೀವಿ. ಅವರು ಕೂಡಲೇ ಒಂದು ವಾರ ಕಾಲಾವಕಾಶ ಕೊಡಿ, ಅದನ್ನು ನಿವಾರಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದೊಂದು ಇದಾಯಿತು. ಮತ್ತು ಬೀದಿ ದೀಪಗಳ ಬಗ್ಗೆ ಚರ್ಚೆ ಆಗಿದೆ. ಮತ್ತು ಮನೆಗಳ ನಿವೇಶನಗಳು ಇವತ್ತು ನಮ್ಮ ಪಂಚಾಯತಿಗೆ ಒಟ್ಟು ಸೆವೆಂಟಿ ಫೋರ್ ಹೊಸ ಮನೆಗಳು ಬಂದಿದೆ. ಅದನ್ನು ಈಗಾಗಲೇ ಹಂಚಿಕೆಯನ್ನು ಆಗಿದೆ. ಯಾರಿಗಿಲ್ಲೋ ಅವ್ರಿಗೆ ಹಂಚಿಕೆಯನ್ನು ಕೂಲಂಕುಷವಾಗಿ ಅಲ್ಲಿನ ಗ್ರಾಮ ಪಂಚಾಯತ್ ಸದಸ್ಯರು ಪಟ್ಟಿಯನ್ನು ಕೊಟ್ಟಿದ್ದಾರೆ. ಅದರ ಪ್ರಕಾರ ಇವತ್ತು ಮನೆಗಳು ಕೂಡ ಇವತ್ತು ಜಿ ಪಿ ಎಸ್ ಎಲ್ಲ ಆಗಿದೆ, ಪ್ರೋಸೆಸಿಂಗಲ್ಲಿದೆ. ಈ ರೀತಿಯ ಅಭಿವೃದ್ಧಿಗೋಸ್ಕರ ಇವತ್ತು ಸಾಮಾನ್ಯ ಸಭೆಯಲ್ಲಿ ಹಲವಾರು ವಿಷಯ ಚರ್ಚೆ ಮಾಡಿದ್ವಿ.
ಪರವಾನಗಿ.
ಪರವಾನಗಿಯಲ್ಲಿ ಅಂತಂದರೆ ಈಗ ನಮಗೂ ಗೊತ್ತಿಲ್ಲ, ಯಾರೋ ಅರ್ಜಿ ಹಾಕ್ಕೊಂಡಿದ್ರಂತೆ ಈ ಥರ ರಸ್ತೆ ಒತ್ತುವರಿ ಆಗಿದೆ ಅಂತೇಳಿ. ಆ ಅರ್ಜಿ ಪ್ರಕಾರ ಮೊನ್ನೆ ದಂಡಾಧಿಕಾರಿಗಳು ಬಂದು ಸರ್ವೆ ಕಾರ್ಯವನ್ನು ಮಾಡಿ ಈಗಾಗಲೇ ಅಲ್ಲಿ ನಾಲ್ಕು ಅಡಿ ಏನೋ ಒತ್ತುವರಿ ಆಗಿದೆ ಅಂತ ಹೇಳ್ಬಿಟ್ಟು ಅದನ್ನು ಪಂಚಾಯತಿಗೆ ಒಂದು ಮನವಿಯನ್ನು ಕೊಟ್ಟಿದೆ. ಅವರು ಒಂದು ಆದೇಶ ಮಾಡಿದ್ದಾರೆ. ಅದ್ರ ಪ್ರಕಾರ ಪಿ ಡಿ ಅವರು, ಅಧ್ಯಕ್ಷರು ಮತ್ತೆ ಎಲ್ಲ ಇದ್ದಾರೆ. ಅದನ್ನು ಯಾವ ರೀತಿ ಕ್ರಮ ತಗೋಬೇಕು ಅಂತೇಳಿ ಮುಂದಿನ ಕ್ರಮಕ್ಕೆ ಅವ್ರಿಗೆ ನಾವು ಹೇಳಿದ್ದೀವಿ. ಆದೇಶ ತಗೊಂಡು ಮುಂದಿನ ಕ್ರಮ ತಗೊಳ್ಳಿ ಅಂತ ಹೇಳಿದ್ವಿ. ಅದ ನಂತರ ನೋಡೋಣ, ಇವಾಗ ಇರ್ತಕ್ಕ ಕೊಟ್ಟಿರ್ತಕ್ಕಂಥ ಯಾವುದೇ ಒಂದು ಇದನ್ನು ಅದನ್ನು ರದ್ದುಪಡಿಸಿ ತಡೆ ಹಿಡಿಬೇಕು. ಮತ್ತೆ ಅದನ್ನು ಕೂಲಂಕುಷವಾಗಿ ಚರ್ಚೆ ಮಾಡಿ ಮತ್ತೆ ಅವ್ರಿಗೆ ಅವರು ಏನೇ ಒಂದು ವಹಿವಾಟಕ್ಕೆ ನಾವು ಅವಕಾಶ ಮಾಡೋದಕ್ಕೆ ಪಂಚಾಯತ್ ಎಲ್ಲ ಸದಸ್ಯರು ಕೂಡ ಸರ್ವಾನುಮತದಿಂದ ಚರ್ಚೆ ಮಾಡಿ ಕೊಡೋಕ್ಕೆ ಮುಂದಿನ ರೀತಿಯಲ್ಲಿ ಕ್ರಮ ತಗೊಂತೀವಿ.
ಪಂಚಾಯತಿ ವ್ಯಾಪ್ತಿಯ.
ಮರಳು ದಂಧೆ ಅಂತ ಏನು ಇದುವರೆಗೂ ನಮ್ಮ ಗಮನಕ್ಕೆ ಬಂದಿಲ್ಲ. ನಾವು ನಿನ್ನೆ ಮೊನ್ನೆ ಕೇಳ್ಪಟ್ಟು ಎಲ್ಲ ಪ ಪಂತ್ನಾಲಿ ಗ್ರಾಮದಲ್ಲಿ ಯಾರೋ ಈ ಥರ ಮರಳು ದಂಧೆ ಮಾಡ್ತಾರೆ ಅಂತ. ಈಗಾಗಲೇ ಪೊಲೀಸ್ ಇಲಾಖೆಯವರು ಅವ್ರ ಮೇಲೆ ಕ್ರಮ ತಗೊಂಡಿದ್ದಾರೆ. ಪೊಲೀಸ್ ಇಲಾಖೆಗೆ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಯಾಕಂತಂದ್ರೆ ಕೂಡಲೇ ಅವ್ರು ಬಂದು ಅದ್ರ ಮೇಲೆ ಬಂದು ಕ್ರಮ ತಗೊಂಡಿದ್ದಾರೆ. ಎಲ್ಲ ಬ ಗಾಡಿಗಳು, ಎಲ್ಲ ವಾಹನಗಳನ್ನು ಕೂಡ ಸೀಸ್ ಮಾಡಿದ್ದಾರೆ. ನಮ್ಮ ಸಂಬಂಧಪಟ್ಟ ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಸರ್ಕಲ್ ಇನ್ಸ್ಪೆಕ್ಟರ್ ಮತ್ತು ಸಿಬ್ಬಂದಿವರೆಗೂ ಕೂಡ ನಮ್ಮ ಪಂಚಾಯತಿ ಎಲ್ಲ ಸದಸ್ಯರ ಪರವಾಗಿ, ಅಧ್ಯಕ್ಷ ಪರವಾಗಿ, ಉಪಾಧ್ಯಕ್ಷ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೀವಿ ಪೊಲೀಸ್ ಇಲಾಖೆ. ಯಾಕಂದರೆ ಉತ್ತಮವಾಗಿ ಈ ಭಾಗದಲ್ಲಿ ಪೊಲೀಸು ಇಲಾಖೆ ಕೆಲಸ ನಿರ್ವಹಿಸ್ತಿದೆ. ಅದಕ್ಕೆ ಅವ್ರಿಗೆ ಅಭಿನಂದನೆ ಸಲ್ಲಿಸೋಕೆ ನಾವು ಇದು ಮಾಡ್ತಾಯಿದ್ವಿ.